ಸರ್ ಈ ಕಡೆ ಸರ್. ಸರ್
ಕಿತ್ತೂರು ವಿಜಯೋತ್ಸವದ 200ನೇ ವರ್ಷಾಚರಣೆಯ ಅಂಗವಾಗಿ ಶತಮಾನೋತ್ಸವದ ವಿಜಯ ಜ್ಯೋತಿ ಯಾತ್ರೆಗೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವ ಸನ್ಮಾನ್ಯ Siddaramaiah ಅವರು ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಸರ್ ಈ ಕಡೆ ಸರ್.
ಕಿತ್ತೂರು ವಿಜಯೋತ್ಸವದ 200ನೇ ವರ್ಷಾಚರಣೆಯ ಅಂಗವಾಗಿ ಶತಮಾನೋತ್ಸವದ ವಿಜಯ ಜ್ಯೋತಿ ಯಾತ್ರೆಗೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವ ಸನ್ಮಾನ್ಯ Siddaramaiah ಅವರು ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಸರ್
ಜೊತೆಗೆ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಈ ವಿಜಯ ಜ್ಯೋತಿಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. 200 ವರ್ಷಗಳ ಈ ಅದ್ಭುತ ಇತಿಹಾಸದ ಕ್ಷಣ ಕ್ಷಣಗಳನ್ನ ಮೆಲುಕು ಹಾಕಿದಾಗ ಕಿತ್ತೂರು ವಿಶ್ವದ ವಿಶಿಷ್ಟ ಸಂಸ್ಥಾನವಾಗಿ ಕಂಡಿರುವಂಥದ್ದು.
ಕಿತ್ತೂರು ಸರ್, ಕಿತ್ತೂರು MLA ಕಾಣ್ತಾ ಇಲ್ಲ.
ಭಾರತವನ್ನಾಳಿದ ಅನೇಕ ರಾಜ ಸಂಸ್ಥಾನಗಳಲ್ಲಿ ಸದಾಕಾಲ ಜನಮಾನಸದಲ್ಲಿ ಉಳಿಯುವಂತಹ ಅಪಾರ ನಾಡ ಪ್ರೇಮಿಗಳನ್ನ ಹೊಂದಿರುವಂತಹ ಇಂದಿಗೂ ಕೂಡ ಸ್ಥಿರಸ್ಥಾಯಿಯಾಗಿ ಉಳಿಯುವುದಕ್ಕೆ ಕಾರಣ ಆ ಕಿತ್ತೂರು ನೆಲದ ನಾಡ ಪ್ರೇಮಿಗಳು. ಇಂದು ಕಿತ್ತೂರು ವಿಜಯೋತ್ಸವದ 200ನೇ ವರ್ಷಾಚರಣೆಯ ಅಂಗವಾಗಿ ಶತಮಾನೋತ್ಸವದ ವಿಜಯ ಜ್ಯೋತಿ ಯಾತ್ರೆಗೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವ ಸನ್ಮಾನ್ಯ Siddaramaiah ಅವರು ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಸರ್ ಈ ಕಡೆ ಸರ್. ಸರ್
ಕಿತ್ತೂರು ವಿಜಯ ಜ್ಯೋತಿ ಬೆಂಗಳೂರಿನಿಂದ ಚಾಲನೆಗೊಂಡು ನಾಡಿನ ಜಿಲ್ಲಾ ಕೇಂದ್ರಗಳೆಲ್ಲ ಸಂಚರಿಸಿ ನಂತರ ಕಿತ್ತೂರಿಗೆ ಬಂದು ಸೇರಿರುವಂಥದ್ದು. ಕಿತ್ತೂರಿನಲ್ಲಿ ಅಕ್ಟೋಬರ್ 23, 24 ಮತ್ತು 25 ಈ 3 ದಿನಗಳ ಕಾಲ ಕಿತ್ತೂರು ಉತ್ಸವ 2024ರ ಮೂಲಕ ಕಿತ್ತೂರು ಉತ್ಸವದ ದ್ವಿಶತಮಾನೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ 3 ದಿನಗಳ ಕಾಲ. ಇಂದು ಕಿತ್ತೂರು ವಿಜಯೋತ್ಸವದ 200ನೇ ವರ್ಷಾಚರಣೆಯ ಅಂಗವಾಗಿ ದ್ವಿಶತಮಾನೋತ್ಸವದ ಇಂದು ಕಿತ್ತೂರು ವಿಜಯೋತ್ಸವದ 200ನೇ ವರ್ಷಾಚರಣೆಯ ಅಂಗವಾಗಿ ದ್ವಿಶತಮಾನೋತ್ಸವದ ವಿಜಯ ಜ್ಯೋತಿ ಯಾತ್ರೆಗೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವ ಸನ್ಮಾನ್ಯ Siddaramaiah ಸರ್ ಅವರು ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಸರ್ ಈ ಕಡೆ ಸರ್. ಸರ್
ಕಿತ್ತೂರು ವಿಜಯ ಜ್ಯೋತಿ ಬೆಂಗಳೂರಿನಿಂದ ಚಾಲನೆಗೊಂಡು ನಾಡಿನ ಜಿಲ್ಲಾ ಕೇಂದ್ರಗಳೆಲ್ಲ ಸಂಚರಿಸಿ ನಂತರ ಕಿತ್ತೂರಿಗೆ ಬಂದು ಸೇರಿರುವಂಥದ್ದು. ಕಿತ್ತೂರಿನಲ್ಲಿ ಅಕ್ಟೋಬರ್ 23, 24 ಮತ್ತು 25 ಈ 3 ದಿನಗಳ ಕಾಲ ಕಿತ್ತೂರು ಉತ್ಸವ 2024ರ ಮೂಲಕ ಕಿತ್ತೂರು ಉತ್ಸವದ ವಿಜಯದ ವೈಭವದ ದ್ವಿಶತಮಾನೋತ್ಸವ ಕಾರ್ಯಕ್ರಮ.